ಮಹಿಳೆಯರ ಮಾಸಿಕ ಸಮಸ್ಯೆಗಳಿಂದ ಮುಕ್ತಿ. ನೈಸರ್ಗಿಕವಾಗಿ ಮಹಿಳೆಯರು ತಮ್ಮ ಮಾಸಿಕ ಸಮಸ್ಯೆಯಿಂದ ಪರಿಹಾರ ಕಂಡುಕೊಳ್ಳಿ. ನೂರು ಶೇಕಡ ಶುದ್ಧ ನೈಸರ್ಗಿಕ ಮೂಲಿಕೆಗಳಿಂದ. ಬಳಕೆಯ ವಿಧಾನ: ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಮೂವತ್ತು ಮಿಲಿ ತೆಗೆದುಕೊಳ್ಳುವುದರಿಂದ ಕ್ವೆಂಚರ ಸೇವನೆಯಿಂದ ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಗುಣಪಡಿಸಲು ಸಹಕಾರಿಯಾಗಿದೆ ಮತ್ತು ಎಲ್ಲಾ ರೋಗಗಳಿಗೆ ಸೂಕ್ತವಾದ, ಪರಿಣಾಮಕಾರಿ ಮತ್ತು ಅಡ್ಡ ಪರಿಣಾಮ ಇಲ್ಲದ ಚಿಕಿತ್ಸೆಯಾಗಿದೆ. ಕ್ವೆಂಚರ್ ಕ್ವೆಂಚರ್ ಎನ್ಕಾರ ನೆಕ್ಟರ್ ಆಫ್ ಲೈಫ್ ಒಂದು ಸಾವಿರ ಮಿಲಿಲೀಟರ್. ಕ್ವೆಂಚರ ಸೇವನೆಯಿಂದ ಆಗುವ ಉಪಯೋಗ: ಹೊಟ್ಟೆಯ ನೋವನ್ನು ಮತ್ತು ದೇಹದಿಂದ ಆಯಾಸವನ್ನು ತೆಗೆದುಹಾಕುತ್ತದೆ. ಪಿರಿಯಡ್ಸ್ ಸಮಯದಲ್ಲಿ ವಾಂತಿ, ಭೇದಿ, ಎದೆನೋವು ನಿಲ್ಲುತ್ತದೆ. ಅಧಿಕ ರಕ್ತಸ್ರಾವವು, ಅಂದರೆ ಒಂದರಿಂದ ಎರಡು ದಿನ ರಕ್ತಸ್ರಾವವಾಗುತ್ತಿದ್ದರೆ ಅದು ಚಕ್ರದ ಪ್ರಕಾರ ಐದು ದಿನಗಳಲ್ಲಿ ಬರಲು ಸಹಕರಿಸುತ್ತದೆ. ಸೋಂಕು, ತುರಿಕೆ, ಚರ್ಮದ ಕೆಂಪು ಬಣ್ಣವನ್ನು ನಿವಾರಿಸುತ್ತದೆ. ಈ ಅವಧಿಯ ಒತ್ತಡ ಕೂದಲು ಉದುರುವುದನ್ನು ಕಡಿಮೆ ಮಾಡುತ್ತದೆ ಮತ್ತು ಮುಖದ ಮೇಲೆ ಹೊಳಪನ್ನು ಉಂಟುಮಾಡುವ ಮೂಲಕ ಮೊಡವೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ನಿಯಮಿತ ಸಮಯದಲ್ಲಿ ಸಹಾಯ ಮಾಡುತ್ತದೆ. ಯಾವುದೇ ಸೋಂಕು ಇದ್ದರೆ ಅದನ್ನು ನಿಧಾನವಾಗಿ ಮತ್ತು ಸಂಪೂರ್ಣವಾಗಿ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಬೇಡಿಕೆ ಸಲ್ಲಿಸುವ ವಿಧಾನ: ಒಂದು ಸಾವಿರದ ಐವತ್ತು ರೂಪಾಯಿ ಶುಲ್ಕವನ್ನು ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಎರಡು ಏಳು ನಾಲ್ಕು ಆರು ಆರು ಅಥವಾ ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಎರಡು ಏಳು ನಾಲ್ಕು ಆರು ಆರು ಎಟಿಬಲ್ಗೆ ಪಾವತಿಸಿ. ಪಾವತಿಯ ಸ್ಕ್ರೀನ್ ಶಾಟ್ನೊಂದಿಗೆ ನಿಮ್ಮ ಸಂಪೂರ್ಣ ವಿಳಾಸವನ್ನು ಈ ಕೆಳಗಿನ ನಂಬರಗೆ ಕಳುಹಿಸಿ. ಹಿಂಬದಿ ಕೈ ಕೆಳಕ್ಕೆ ತೋರಿಸುತ್ತಿರುವುದು ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಎರಡು ಏಳು ನಾಲ್ಕು ಆರು ಆರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Shri Veerabhadreshwara Enterprises, G S T I N minus ಇಪ್ಪತ್ತೊಂಬತ್ತು ಎ ಪಿ ಎಫ್ ಪಿ ಬಿ ಏಳು ಸಾವಿರದ ನೂರ ಇಪ್ಪತ್ತೆರಡು ಕ್ಯೂ ಒಂದು ಝೆಡ್ ಕೆ. ಸೆಲ್ ಎಂಟುನೂರ ತೊಂಬತ್ತು ಕೋಟಿ ನಲವತ್ತು ಲಕ್ಷದ ಇಪ್ಪತ್ತೇಳು ಸಾವಿರದ ನಾನೂರ ಅರವತ್ತಾರು. Manufactured by Doctor G B Kurdekar, Pyramid Centre of Tejanagar, Mallasamudra Road, Gadag ಐವತ್ತೆಂಟು.